ಪೇಂಟಿಂಗ್ ಮಾಡುವ ಜವಾಬ್ದಾರಿಯನ್ನ ನಿಮ್ಮೂರಿನ ಗ್ರಾಮದ ಹಿರಿಯರು ಆ ಒಂದು ಸಂದರ್ಭದಲ್ಲಿ ಗುಡಿಯೊಳಗ ಆ ಮಾತುಕತೆಯನ್ನ ಮಾಡಿ ನನಗ ಮುಗಿಸ್ಕೊಟ್ಟಿದ್ರು. ಅದೇ ಕಾರಣದಿಂದ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮೂರ್ತಿ ಕೆಲಸವನ್ನ ಮಾಡಿ ಮತ್ತು ಪೇಂಟಿಂಗ್ ಸಮೇತವಾಗಿ ಆ ಕೆಲಸವನ್ನ ಕಂಪ್ಲೀಟ್ ಮುಗಿಸಿಕೊಂಡು ನಿಮ್ಮ ಗಡಿ ಗ್ರಾಮದಲ್ಲಿ ಬಂದು ಅದು ಒಂದು ದೃಷ್ಟಿ ಬರೆಯುವ ಕಾರ್ಯಕ್ರಮವನ್ನು ಮಾಡಿ ಈ ಗ್ರಾಮದೇವಿ ಮತ್ತು ದುರ್ಗಾದೇವಿ ಮೂರ್ತಿಯನ್ನ ತಮ್ಮ ಗ್ರಾಮದ ಹಿರಿಯರಿಗೆ ಒಪ್ಪಿಸಿರುತ್ತೇನೆ. ಇದಕ್ಕೆ ದೈವವೇ ಸಾಕ್ಷಿ.
ಅಣ್ಣ ಸ್ವಲ್ಪ ಏಕ ಇಲ್ಲ ನೋಡ್ರಿ ಅಣ್ಣ.
ತೋರಿ ಅಜ್ಜರ, ಈ ಕಡೆ ನೋಡ್ರಿ.
ಅಷ್ಟೇ ಹುಡುಗರ ಕೈ ಇಲ್ರಿ. ಒಂದ್ ಸೆಕೆಂಡ್, ಅಷ್ಟೇ ಅಲ್ರಿ, ಅಷ್ಟೇ. ಹಾ, ಇಲ್ಲಿ ನೋಡಿ. ಅಷ್ಟೇ ಅಲ್ರಿ, ಒಂದ್ ಸೆಕೆಂಡ್. ಹ್ಮ್.
ಈಗ ದೃಷ್ಟಿ ಬರೆಯ ಕಾರ್ಯಕ್ರಮ ಸಂಪೂರ್ಣ ಮುಗಿಸಿಕೊಂಡು ಈ ಗ್ರಾಮದೇವಿ ಮತ್ತು ದುರ್ಗಾದೇವಿ ಮೂರ್ತಿಯನ್ನ ಈ ಮೆರವಣಿಗೆ ಮುಖಾಂತರ ಸ್ವಾಗತವನ್ನು ಮಾಡುವ ಒಂದು ಶುಭ ಸಂದರ್ಭ. ಆ ಸಂದರ್ಭಕ್ಕೆ ಈಗಾಗಲೇ ಟ್ರ್ಯಾಕ್ಟರ್ ಸಿದ್ಧವಾಗಿದೆ. ಈ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಈ ವರ್ಷದ ಇದೇ ತಿಂಗಳದ ಒಂದು ಮುಳುಗುಂದ ಗ್ರಾಮದೇವಿ ಮತ್ತು ದುರ್ಗಾದೇವಿ ಹದಿನೇಳನೇ ಗ್ರಾಮದೇವಿ. ಈ ವರ್ಷದ ಸುಮಾರು ಮೂವತ್ತ ಗ್ರಾಮದೇವಿಗಳು ಮೂರ್ತಿಯನ್ನ ತಯಾರು ಮಾಡಿದ್ದೇನೆ. ಆದ್ರೆ ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ, ಕಾರವಾರ, ಸಿಂಧನೂರು, ರಾಯಚೂರು, ಮುಧೋಳ, ಜಮಖಂಡಿ ಇನ್ನು ಎಲ್ಲಾ ಭಾಗದಾಗ ಅಡ್ಡಾಡೀನಿ. ಆದ್ರೆ ನಿಮ್ಮೂರ್ ಹಿರಿಯರಂತವ್ರನ್ನ ಎಲ್ಲಿ ನೋಡ್ಲಿಲ್ಲ. ಯಾಕಂದ್ರ ಬಹಳ ಮೃದು ಸ್ವಭಾವದಿಂದ ನಮ್ಮನ್ನು ಮಾತಾಡ್ಸಿದ್ರು. ಯಾವುದೇ ಒಂದು ಗುಣಲಕ್ಷಣಗಳ ಯಾವ ರೀತಿಯಾಗಿ ಅಂತಂದ್ರ ಅವ್ರ ಸಂಭಾಷಣೆ, ನಿನಗ ರೊಕ್ಕ ಬೇಕಂದ್ರೆ ಹೇಳ್ತಮ್ಮ, ನಾವು ರೊಕ್ಕ ಬಂದು ನಿನ್ ಮನೆಗೆ ಕೊಡ್ತೇವಿ, ನಮ್ಗ ಈ ಡ್ರೈವಿಂಗ್ ಒಳಗಿಂದ ಮೂರ್ತಿ ಸಂಬಂಧ ಎಲ್ಲರೂ ಕಾಯಕತ್ತಾರ. ನಿನಗ ಸಾಕಷ್ಟು ದಿನಗಳಿಂದ ನಾವು ಕೊಟ್ಟೇವಿ, ಟೈಮಿಂಗ್ ಭಾಳ ತಗೊಂಡಿದಿ. ಅದಕ್ಕ ಯಾವುದೇ ಟೈಮಿಂಗ್ ಹೆಚ್ಚಾಗಿ ನಾವು ಟೈಮಿಂಗ್ ತಗೊಂಡ್ರು ಕೂಡ ಅವ್ರು ಯಾವುದೇ ಒಂದು ಒಂದು ದುಷ್ಟ ಶಬ್ದವನ್ನು ಮಾತಾಡದ ಅಗದಿ ಮೃದು ಸ್ವಭಾವದಿಂದ ನಮ್ಮನ್ನ ಮನಸ್ಸು ಗೆದ್ದಾರ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಈ ನಾಗಲಿಂಗಪ್ಪ ಬಡಿಗೇರವರು ನಾವು ಹೇಳ್ದಂಗೆ ನಮ್ಮ ಕಾಯದಲ್ಲಿ ಕಾಯಂ ಆಗುವಂಗ ನಮ್ಮ ಮನಸ್ಸು ಸಂಪೂರ್ಣ ಸಮಾಧಾನ ಆಗುವಂಗ ನಡ್ಕೊಂಡ್ರೆ ಅವ್ರಿಗೆ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ, ಒಂದು ಗ್ರಾಮದ ಗುರು ಹಿರಿಯರ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ.
ನಡ್ದಾಗ ಬೆಲ್ಟ್ ಹಾಕ್ಬೇಡ್ರಿ, ಕಾಲಕ್ ಚಪ್ಪಲ್ ಹಾಕ್ಬೇಡ್ರಿ ಮೂರ್ತಿ ಹಿಡಿಯಬೇಕಾರ. ಹಾ.
ಇವನ್ನ ಗ್ರಾಮ ದೇವತೆ.
ಮನಿಗೆ.
ನಾಗರಾಜ್.